ನಗರದ ಮೌರ್ಯ ಹೋಟೆಲ್ ಸಭಾಂಗಣದಲ್ಲಿ ಇಂದು ಹಿಂದೂ ಜಾತಿಗಳ ನಡುವೆ ಕ್ರೈಸ್ತರನ್ನು ನುಗ್ಗಿಸುವ ಹುನ್ನಾರ ಎಚ್ಚರ, ಹಿಂದೂ ಜನಸಂಖ್ಯೆ ಕುಗ್ಗಿಸಲು ಸಂಚು, ಇದರ ವಿರುದ್ಧ ಪತ್ರಿಕಾಗೋಷ್ಠಿ ಕೂಡ ಕರೆಯಲಾಗಿತ್ತು. ಸಭೆಯಲ್ಲಿ ಬಿಬಿಎಂಪಿ ಮಾಜಿ ಉಪಮಹಾಪೌರರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎಸ್ ಹರೀಶ್ ಮಾತನಾಡಿ, ಧರ್ಮದ ಹೆಸರಿನಲ್ಲಿ ದೇಶವನ್ನು ವಿಭಜನೆಯನ್ನು ಕಾಂಗ್ರೆಸ್ ಪಕ್ಷ ಮಾಡಿತು. ಸಾರ್ವಜನಿಕರಿಗೆ ತೆರಿಗೆ ಹಣದಿಂದ ಕಾಂತರಾಜ್ ವರದಿಗೆ ನೂರ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿತು ಕಾಂಗ್ರೆಸ್ ಸರ್ಕಾರ. ಆದರೆ ಕಾಂತರಾಜ್ ವರದಿ ಎಲ್ಲಿ ಹೋಯಿತು ಎಂಬುದು ತಿಳಿಯದಾಗಿದೆ. ಇದೀಗ ಹಿಂದುಳಿದ ವರ್ಗದ ಜನಗಣತಿ ಆರಂಭಿಸಿದ್ದಾರೆ. ಕ್ರೈಸ್ತರಲ್ಲಿ ಎರಡು ಜಾತಿಗಳಿಗೆ ಲಿಂಗಾಯತ ಕ್ರೈಸ್ತರು, ನೇಕಾರ ಕ್ರೈಸ್ತ, ಕುಂಬಾರ ಕ್ರೈಸ್ತರು, ಹಲವಾರು ಜಾತಿಗಳಲ್ಲಿ ಕ್ರೈಸ್ತರು ಎಂದು ಸೇರ್ಪಡೆಯನ್ನ ಮಾಡಿದ್ದಾರೆ. ಧರ್ಮ ಬದಲಾಯಿಸಬೇಕು ಎಂದರೆ ಜಿಲ್ಲಾಧಿಕಾರಿ ಮುಂದೆ ಅರ್ಜಿ ಸಲ್ಲಿಸಬೇಕು. ಆದರೆ ರಾಜ್ಯ ಸರ್ಕಾರ ಏಕಾಏಕಿ ಕ್ರೈಸ್ತರಾಗಿ ಸೇರ್ಪಡೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಎಸ್ ಹರೀಶ್, ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರಾದ ಸಪ್ತಗಿರಿ ಗೌಡ, ಒಬಿಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್, ಯಳವ ಸಮಾಜದ ಮುಖಂಡರಾದ ಗೋವಿಂದರಾಜು, ಮಡಿವಾಳ ಸಮುದಾಯದ ರಾಜ್ಯ ಸಂಚಾಲಕರಾದ ಅಂಜಿರಪ್ಪ, ತಿಗಳರ ಸಮುದಾಯದ ರಾಜ್ಯ ಸಂಚಾಲಕರಾದ ಶ್ರೀಧರ್, ನೇಕಾರರ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ಸೋಮಶೇಖರ್ ಮತ್ತು ವಿಶ್ವಕರ್ಮ ಸಮಾಜದ ಬಾಬು ಪತ್ತರವರು, ರಜಪೂತ್ ಸಮಾಜದ ಪವನ್ ಕುಮಾರ್, ಮರಾಠ ಸಮಾಜ ಗಣೇಶ್ ರಾವ್ ಕೇಸರ್ಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ರತಿಭಟನೆನೂ ಮಾಡ್ತಾ ಇಲ್ಲ, ಅದ್ರ ವಿರುದ್ಧನೂ ನಾವು ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು ಏನಪ್ಪ ಅಂದರೆ, ಜಾತಿಗಳನ್ನ ಒಡೆಯೋಕ್ಕೆ ಹೊರಟಿರೋಂಥ ಈ ಕಾಂಗ್ರೆಸ್ ಸರ್ಕಾರದ ನೀತಿಯನ್ನು. ಇವತ್ತು ಕ್ರಿಶ್ಚಿಯನ್ಸಲ್ಲಿ ಬರೀ ಎರಡೇ ಇರೋದು ಅವ್ರದ್ರಲ್ಲಿ, ಪ್ರಾಟೆಸ್ಟೆನ್ಸು, ಕ್ಯಾಥಲಿಕ್ಕು. ಅದನ್ನು ಇವರು ಉಪಜಾತಿಗಳನ್ನಾಗಿ ಮಾಡಿಲ್ಲ, ಎಲ್ಲರನ್ನೂ ಒಂದೇ ಜಾತಿ ಕ್ರಿಶ್ಚಿಯನ್ ಅಂತ ಒಂದೇ ಧರ್ಮ ಮಾಡಿದ್ದಾರೆ. ಆದರೆ ಈ ಒಂದು ಸಾವಿರದ ನಾನ್ನೂರ ಜ ಇದರಲ್ಲಿ ಹಿಂದುಳಿದ ವರ್ಗದಲ್ಲಿ ಅದರಲ್ಲಿ ಇವರು ಇದ್ದಾರೆ, ದಲಿತರು ಇದ್ದಾರೆ, ಎಸ್ ಟಿಗಳಿದ್ದಾರೆ, ಮುಂದುವರೆದ ಜನಾಂಗನೂ ಇದ್ದಾರೆ. ಇದರಲ್ಲಿ ಇದರಲ್ಲಿ ನೋಡಿದ್ರೆ ತಮ್ಗೆ ಆಶ್ಚರ್ಯ ಆಗುತ್ತೆ, ಇದ್ದಕ್ಕಿದ್ದಂಗೆ ಲಿಂಗಾಯತ ಕ್ರೈಸ್ತರು, ಒಕ್ಕಲಿಗ ಕ್ರೈಸ್ತರು, ಕುರುಬರ ಕ್ರೈಸ್ತರು, ನೇಕಾರ ಕ್ರೈಸ್ತರು, ಮಡಿವಾಳ ಕ್ರೈಸ್ತರು, ಬಿಲುವ ಕ್ರೈಸ್ತರು, ಕುಂಬಾರ ಕ್ರೈಸ್ತರು, ಮಾದಿಗ ಕ್ರೈಸ್ತರು, ಒಲೆಯ ಕ್ರೈಸ್ತರು, ಬಂಜಾರ ಕ್ರೈಸ್ತರು, ವಡ್ಡ ಕ್ರೈಸ್ತರು, ಹಿಂಗೆ ನಲವತ್ತೇಳು ಜಾತಿಗಳಿಗೆ ಕ್ರೈಸ್ತನ ಒಂದು ಕ್ರಿಶ್ಚಿಯನ್ ಸಮುದಾಯನ ಬಣ್ಣ ಹಚ್ಚಂತ ಕೆಲಸ ಇವ್ರು ಮಾಡ ಅಂದರೆ ನಮ್ಮ ಜಾತಿಗಳನ್ನೂ ಹೊಡಿಬೇಕಂತ ಇವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ.
ಈ ಒಂದು ಜಾತಿ ಪ ಪದ್ಧತಿಯನ್ನು ಈ ಒಂದು ಕ್ರಿಶ್ಚಿಯನ್ನೀಕರಣ ಮಾಡ್ತಾ ಇರುವಂಥ ಈ ನಿಟ್ಟಿನಲ್ಲಿ ನಾವು ಕೇಳ್ತಾ ಇರೋದು, ಒಬ್ಬ ಕ್ರಿಶ್ಚಿಯನ್ ಹಿಂದೂನ ಕ್ರಿಶ್ಚಿಯನ್ನ ಕನ್ವರ್ಟ್ ಮಾಡಬೇಕಂದ್ರೆ ನಮ್ಮದು ಆ್ಯಂಟಿ ಕನ್ವರ್ಷನ್ ಲಾನ ತಂದಿದ್ದೀವಿ. ಯಾವನೇ ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನು ಬದಲಾಯಿಸ್ಬೇಕಂದ್ರೆ ಡಿ ಸಿ ಆಫೀಸ್ಗೆ ಹೋಗಿ ಅರ್ಜಿಯನ್ನು ಹಾಕಿ ಅಲ್ಲಿ ಅರ್ಜಿ ಅಂಗೀಕಾರ ಆದಮೇಲೆ ಅವನು ಕ್ರೈಸ್ತ ಆಗೋದು. ಇಲ್ಲಿ ಏನೂ ಕೇಳದೆ ಏನೂ ಹೇಳ್ದೇ ಇವ್ರಿಗೆಲ್ಲ ಒಂದು ಕೋಡ್ ಕೊಟ್ಟು ನೀವು ನಿಮ್ಮ ಧರ್ಮವನ್ನು ನೋಂದಾಯಿಸಿ ಅಂತೇಳಿ ಇವತ್ತು ಕೊಟ್ಟಿದ್ದಾರೆ. ಆ ಪಟ್ಟಿಯಲ್ಲಿ ನಲವತ್ತೇಳು ನಮ್ಮ ಹಿಂದುಳಿದ ಸಮಾಜಗಳು, ದಲಿತ ಸಮಾಜಗಳು, ಮೇಲ್ವರ್ಗದ ಸಮಾಜಗಳಿಗೆ ಇವತ್ತು ಆ ಕ್ರೈಸ್ತ ಧರ್ಮವನ್ನು ಹಚ್ಚಕ್ಕೆ ಹೋಗಿದ್ರು. ಇದು ನನಗನ್ಸುತ್ತೆ ಸಿದ್ದರಾಮಯ್ಯ ಅವ್ರು ಮಾಡ್ತಾ ಇರೋದು ಏನಕ್ಕೆ ಅಂದರೆ, ತಮ್ಮ ಬಾಸ್ ಇದಾರಲ್ಲ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸೋದಕ್ಕೆ ಇವತ್ತು ನಮ್ಮೆಲ್ಲ ಜಾತಿಗೂ ಕ್ರಿಶ್ಚಿಯನ್ ಅನ್ನೋ ಒಂದು ಟ್ಯಾಗನ್ನ ಹಾಕಿ ಎಲ್ಲ ಕಡೆ ಇವತ್ತು ನಮ್ಮ ಜಾತಿಗಳನ್ನ ನಾವು ನಾವೇ ಹೊಡೆದಾಡಬೇಕು. ಮುಂದಿನ ಪೀಳಿಗೆ ನಮ್ಮ ಮಕ್ಕಳೇನ ಏನನ್ನ ರಿಸರ್ವೇಷನ್ಗೆ ಹೋದರೆ ಇದನ್ನು ನಮ್ಮಲ್ಲಿ ರಿಸರ್ವೇಷನ್ ಸಿಕ್ಕಬಾರ್ದು, ಶೈಕ್ಷಣಿಕವಾಗೂ ಸಿಕ್ಕಬಾರ್ದು, ಉದ್ಯೋಗ ಅವಕಾಶನೂ ಸಿಕ್ಕಬಾರ್ದು ಅಂತೇಳಿ ಇವತ್ತು ಈ ಪಟ್ಟಿಗಳಲ್ಲಿ ಇವ್ರನ್ನೆಲ್ಲ ಸೇರಿಸಿದ್ದಾರೆ. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ರೂಪರೇಷ ನಾವೇನು ಮಾಡ್ತೀವಿ ಅನ್ನೋದನ್ನು ನಮ್ಮ ಸೋಮಶೇಖರ್ ಅವರು ತಿಳಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಬಂಧುಗಳೇ, ಈ ಒಂದು ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನು ಒಡೆದಾಡುವ ನೀತಿಯನ್ನು ಪ್ರತಿ ಹಂತದಲ್ಲೂ ಮಾಡ್ತಾ ಇರೋದು ತಾವೆಲ್ಲ ಗಮನಿಸ್ತಾನೆ ಇದ್ದೀರಾ. ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಪ್ರಜಾವಾಣಿನಲ್ಲಿ ಎಲ್ಲ ಪತ್ರಿಕೆಯಲ್ಲೂ ಸಹ ಅವರು ಜಾಹೀರಾತನ್ನು ಕೊಟ್ಟಿದ್ದರು. ಸಾವಿರದ ನಾನ್ನೂರು ಜಾತಿಗಳನ್ನು ಒಳಗೊಂಡಂಥ ಜಾಹೀರಾತಿನಲ್ಲಿ ನಮ್ಮದೇ ಹಿಂದೂ ಸಮಾಜವನ್ನು ನಲವತ್ತೇಳು ಜಾತಿಗಳನ್ನು ಕ್ರಿಶ್ಚಿಯನ್ ಟ್ಯಾಗನ್ನು ಮಾಡಿ ಹಿಂದೂಗಳನ್ನು ಒಡೆದಾಡುವ ನೀತಿಯನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರೋದು ಈಗಾಗಲೇ ಜಗತ್ ಜಾಹೀರಾತಾಗಿದೆ. ಈಗ ನಮ್ಮ ಹರೀಶ್ ಅವರು ಹೇಳ್ದಂಗೆ ಎಲ್ಲ ಹಂತದಲ್ಲೂ ಸಹ ಹಿಂದೂಗಳನ್ನು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ತರುವಂಥ ಕೆಲಸವನ್ನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾನೆ ಬಂದಿದೆ. ಏನು ಇವತ್ತು ಅವರ ಓಟಿನ ರಾಜಕಾರಣ, ಅವರ ನಾಯಕಿಯನ್ನು ಓಲೈಸಕ್ಕೋಸ್ಕರ ನಮ್ಮ ನಮ್ಮ ಸಮಾಜ, ವಿಶೇಷವಾಗಿ ಹಿಂದುಳಿದ ವರ್ಗದ ಎಲ್ಲ ಸಮಾಜವನ್ನು ಕ್ರಿಶ್ಚಿಯನ್ ಟ್ಯಾಗನ್ನು ಮಾಡಿ ಕ್ರಿಶ್ಚಿಯನ್ ಮತಾಂತರವನ್ನು ಮಾಡಲಿಕ್ಕೆ ಈ ಸರ್ಕಾರ ಹೊರಟಿರೋದು ನಿಜಕ್ಕೂ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸರ್ಕಾರ ಬಂದ ಮೇಲೆ ಹಿಂದೂಗಳನ್ನು ಓಟನ್ನು ಪಡೆದು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ತರುವಂಥ ನಿಟ್ಟಿನಲ್ಲಿ ಈ ಸರ್ಕಾರ ಮಾಡ್ತಾ ಇರೋದು ಇಡೀ ಹಿಂದೂ ಧರ್ಮಕ್ಕೆ ಇದು ಗೊತ್ತಾಗಬೇಕು. ಹಿಂದೂ ಧರ್ಮದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ರು ಸರ್ ಇದ್ರೂ ಸಹ ಈ ಒಂದು ಸರ್ಕಾರ ನಮ್ಮನ್ನು ಒಡ ಒಡೆದಾಳ್ತಾ ಇರೋದು ನಮ್ಮೆಲ್ಲರ ಭಾವನೆಗೆ ಧಕ್ಕೆಯನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಯಾವ ನಮ್ಮ ಜಾತಿ ಇದೆ, ಕುರುಬ ಸಮಾಜ ಇರ್ಬೋದು, ವಿಶ್ವಕರ್ಮ ಸಮಾಜ ಇರ್ಬೋದು, ನೇಕಾರ ಸಮಾಜ ಇರ್ಬೋದು, ಎಳವ ಸಮಾಜ ಇದೆ, ಉಪ್ಪಾರ ಸಮಾಜ ಇದೆ, ಮರಾಠ ಸಮಾಜ ಇದೆ.
ಉಪ್ಪಾರ ಸಮಾಜ.
ಈ ಎಲ್ಲ ಸಮಾಜಗಳಿಗೂ ಸಹ ಕ್ರಿಶ್ಚಿಯನ್ನ ಟ್ಯಾಗ್ ಮಾಡುವಂಥದ್ದು ನಿಜವಾಗ್ಲೂ ನಮ್ಮ ಹಿಂದುಳಿದ ವರ್ಗಕ್ಕೆ ಮಾಡ್ತಾ ಇರೋ ದ್ರೋಹ ಅಂತ ಏನು ಇವತ್ತು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತೇಳಿ ಸಿದ್ದರಾಮಯ್ಯ ಹೊರಟಿದ್ದಾರೆ. ಆ ಹಿಂದುಳಿದ ವರ್ಗವನ್ನು ಸಹ ತುಳಿಯುವಂಥ ಕೆಲಸವನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾ ಇರೋದು ಖಂಡನೀಯ, ವಿಷಾದನೀಯ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಏನು ಹಿಂದುಳಿದ ವರ್ಗ ಆ ಮೀಸಲಾತಿಯನ್ನು ಕಿತ್ತುಕೊಳ್ಳುವ ಹುನ್ನಾರವನ್ನ ಈ ಒಂದು ಸರ್ಕಾರ ನಮ್ಮೆಲ್ಲ ಹಿಂದುಳಿದ ವರ್ಗದ ದಿಕ್ಕನ್ನು ತಪ್ಪಿಸುವಂತ ಪಿತೂರಿಯನ್ನ ಮಾಡಲಾಗ್ತಾ ಇದೆ. ಇದನ್ನ ಖಂಡಿಸಿ ನಾವು ಇಡೀ ರಾಜ್ಯದಲ್ಲಿ ನಮ್ಮ ನಮ್ಮ ಸಮಾಜದ ಬಂಧುಗಳಿಗೆ ವಿಶೇಷವಾಗಿ ಹೇಳ್ತಾ ಇದ್ದೀವಿ, ಹಿಂದುಳಿದ ವರ್ಗ ಸಮಾಜ ಇನ್ನೂರು ಜಾತಿಗಳನ್ನು ಒಳಗಂತ ಒಳಗಂತ ಸಮಾಜ, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಮ್ಮ ನಮ್ಮ ಸಮಾಜದ ಬಂಧುಗಳು ರಸ್ತೆಯಲ್ಲಿ ಇಳಿದು ಹೋರಾಟವನ್ನು ಮಾಡಬೇಕು. ಮುಂದಿನ ಭವಿಷ್ಯಕ್ಕೆ, ನಮ್ಮ ಸಮಾಜದ ಹಿಂದೂ ಸಮಾಜದ ಭವಿಷ್ಯಕ್ಕೆ ಏನು ಇವರು ಮತಾಂತದ ಮತಾಂತರ ಮಾಡುವ ಮುಖಾಂತರ ಹುನ್ನಾರ ನಡೆಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಸಹ ರಸ್ತೆಗಿಳಿದು ಹೋರಾಟವನ್ನು ಮಾಡಬೇಕು. ಹಿಂದುಳಿದ ಸಮಾಜ ಒಗ್ಗಟ್ಟಾಗಿದ್ದೇವೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನೀತಿ ಕೆಟ್ಟ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲರೂ ಸೇರಿ ಈ ಸರ್ಕಾರ ಮಾಡುವಂಥ ಕೆಲಸಗಳಿಗೆ ನಾವೆಲ್ಲರೂ ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸೋಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾನು ಕುರುಬ ಸಮಾಜದ ಬಂಧುಗಳ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಅವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಸಮಾಜದ ಬಂಧುಗಳೆಲ್ಲರೂ ಸಹ ಅವರಿಗೆ ಮತವನ್ನು ಹಾಕಿದ್ದಕ್ಕೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಕೊಡುವಂಥ ಕೊಡುಗೆ ಏನಪ್ಪಾ ಅಂತ ಹೇಳಿದ್ರೆ ಕುರುಬರನ್ನ ಕ್ರೈಸ್ತರನ್ನಾಗಿ ಮಾಡಕ್ಕೆ ಹೊರಟಿರೋದೇ ಅವ್ರು ಕೊಡುವಂಥ ಒಂದು ನೈತಿಕ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮ್ಮೆಲ್ಲ ಮಠಾಧೀಶರಿಗೆ, ನಮ್ಮೆಲ್ಲ ಸಂಘಟನೆಗಳಿಗೆ, ಎಲ್ಲ ಕನಕದಾಸ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಎಲ್ಲ ಯುವಕ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ನಿಮ್ಮ ಸಮಾಜದ ಹಿತವನ್ನು ನೀವು ಕಾಪಾಡೋಕ್ಕೆ ನೀವು ಮುಂದೆ ಬರಬೇಕು. ನೀವು ಹೋರಾಟ ಮಾಡುವ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ.
ಒಬ್ಬ ಮುಸ್ಲಿಂ ಮಹಿಳೆಯನ್ನ ಮುಂದಿಟ್ಕೊಂಡು ಅದರಲ್ಲೂ ಅವರು ಯಾರು ನಮ್ಮ ಕನ್ನಡದ ಬಗ್ಗೆ, ಕನ್ನಡಾಂಬೆ ಬಗ್ಗೆ ಒಳ್ಳೆಯ ಭಾವನೆಯನ್ನು ಇಟ್ಕೊಂಡಿಲ್ದಿರ್ತಕ್ಕಂಥ ಒಬ್ಬ ಮಹಿಳೆಯರ ಕೈಯಲ್ಲಿ ಉದ್ಘಾಟನೆಯನ್ನು ಮಾಡಿಸೋದಾಗಿರ್ಬೋದು. ಹಿಂದೆ ನಮ್ಮ ಗಣೇಶ ಉತ್ಸವಗಳು, ಇವತ್ತು ಕೂಡ ನಿನ್ನೆ ಕೂಡ ಗಣೇಶೋತ್ಸವದಲ್ಲಿ ಏನು ಸಮಸ್ಯೆ ಆಗಿದೆ ಮದ್ದೂರಿನಲ್ಲಿ, ಹಿಂದೆ ನಾಗಮಂಗಲದಲ್ಲಾಗಿತ್ತು. ಮುಂಚೆ ಎಲ್ಲೆಲ್ಲಿ ಪೊಲೀಸ್ ಸ್ಟೇಷನ್ಗಳ ಮೇಲೆ ಹಲ್ಲೆಯನ್ನು ಮಾಡಿದರು ಕೆಲವು ಕಿಡಿಗೇಡಿಗಳು, ಅವ್ರ ಮೇಲೆ ಕೇಸ್ ವಾಪಸ್ ತಗೊಳ್ಳೋವಂಥದ್ದು, ಇವೆಲ್ಲ ಒಂದೊಂದು ಪ್ರ ಒಂದೊಂದು ಘಟನೆಗಳನ್ನು ನೋಡಿದ್ರೆ ಅವರು ಯಾರ ಪರ, ಅವರು ಯಾವ ವೋಟ್ ಬ್ಯಾಂಕ್ ಪಾಲಿಟಿಕ್ಸನ್ನು ಮಾಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಎದ್ದು ಕಾಣತಕ್ಕಂಥದ್ದು ವಿಷಯ ಆಗಿದೆ. ಇವತ್ತು ಏನು ಈ ನಲವತ್ತೇಳು ಜಾತಿಗಳನ್ನು, ಹೊಸ ಜಾತಿಗಳನ್ನೇ ಹುಟ್ಟಾಕ್ತಕ್ಕಂಥ ಕೆಲಸವನ್ನು ಏನು ಸಿದ್ದರಾಮಯ್ಯ ಸರ್ಕಾರದವ್ರು ಮಾಡ್ತಕ್ಕಂಥದ್ದು, ಅದಕ್ಕೆ ಖಂಡಿಸಿ ಇವತ್ತೇನು ನಾವು ನಿರ್ಣಯನ ತಗೊಳ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಬ್ರಾಹ್ಮಣ ಲಿಂಗಾಯತರಾಗಿರ್ ಬ್ರಾಹ್ಮಣ ಕ್ರಿಶ್ಚಿಯನ್ ಆಗಿರ್ಬೋದು, ಒಕ್ಕಲಿಗ ಕ್ರಿಶ್ಚಿಯನ್ ಆಗಿರ್ಬೋದು, ಹಾಗಾಗಿ ಬೇರೆ ಬೇರೆ ಎಲ್ಲ ನಮ್ಮ ಉಪಜಾತಿಗಳು ಏನಿದೆ, ಹಿಂದೂಗಳ ಉಪಜಾತಿಗಳೆಲ್ಲದಕ್ಕೂ ಕ್ರಿಶ್ಚಿಯನ್ ಅಂತ ಒಂದನ್ನು ಸೇರಿಸಿ ಯಾರು ಧರ್ಮವನ್ನೇ ಬಿಟ್ಟು ಬೇರೆ ಧರ್ಮಕ್ಕೆ ಹೋಗಿರ್ತಕ್ಕಂಥ ಭಾಳಷ್ಟು ಜನ ಇದ್ದಾರೆ, ಅವರನ್ನ ಮತ್ತೆ ಅವರು ಅದೊಂದು ಟ್ಯಾಗ್ ಹಾಕಿ, ಕ್ರಿಶ್ಚಿಯನ್ ಅಂತ ಟ್ಯಾಗ್ ಹಾಕಿ ಅವ್ರನ್ನ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಖಂಡನೀಯ.
ಮುಖ ತಮ್ಮ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಬಿಡುಗಡೆ ಮಾಡೋಕ್ಕೆ ನಮ್ಮೆಲ್ಲ ನಾಯಕರುಗಳಿಗೆ ಆ ಪೋಸ್ಟರ್ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊತೀನಿ.
ಆಯ್ತು, ಧನ್ಯವಾದ.